ಜಗತ್ತಲ್ಲಿ ಎರಡು ಸಮುದ್ರಗಳಿವೆ, ಆದರೆ ಇವು ಸಮುದ್ರಗಳಲ್ಲ, ಆದರೂ ಸಮುದ್ರ ಅಂತ ಕರಿತೇವೆ. ಯಾವುದು ಈ ಎರಡು ಸಮುದ್ರಗಳು? ಮೊದಲನೇದು ಡೆಡ್ ಸಿ ಅಥವಾ ಮೃತ ಸಮುದ್ರ. ಎರಡನೇದು ಇದನ್ನು ನಾವು ಸಿ ಆಫ್ ಗೆಲಲಿ, ಗೆಲಲಿ ಸಮುದ್ರ ಅಂತ ಕರಿತೇವೆ. ಆದರೆ ಇವೆರಡೂ ಸಮುದ್ರಗಳಲ್ಲ, ಇವು ಮೂಲತಃ ಬಹುದೊಡ್ಡ ಸರೋವರಗಳು. ಗೆಲಲಿ ಸಮುದ್ರದ ಬಗ್ಗೆ ನೀವು ಕೇಳಬಹುದಾದ ಒಂದು ಅವಕಾಶ ಬೈಬಲಲ್ಲಿ ದೊರೆಯುತ್ತೆ. ಯೇಸು ಕ್ರಿಸ್ತನ ಬದುಕಿಗೆ ಸಂಬಂಧಪಟ್ಟ ಬಹುದೊಡ್ಡ ಪವಾಡಗಳೆಲ್ಲ ಈ ಗೆಲಲಿ ಸಮುದ್ರ ತೀರದಲ್ಲಿ ನಡೆಯುತ್ತೆ. ಹಾಗೇನೆ ಈ ಡೆಡ್ ಸಿ ಅಥವಾ ಮೃತ ಸಮುದ್ರ ಅನ್ನೋದರ ಬಗ್ಗೆ ನೀವೆಲ್ಲ ಕೇಳಿರ್ತೀರಾ, ನೋಡಿರ್ತೀರಾ. ಯಾಕಂದ್ರೆ ಮನುಷ್ಯ ಈ ನೀರಲ್ಲಿ ಮುಳುಗೋಕ್ ಸಾಧ್ಯನೇ ಇಲ್ಲ. ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಯಾರು ಧುಮುಕಿದ್ರೆ ಅವ್ರು ತೇಲ್ತಾನೆ ಇರ್ತಾರೆ, ಮುಳುಗೋದೇ ಇಲ್ಲ. ಎಲ್ಲಿದೆ ಈ ಡೆಡ್ ಸಿ ಮೃತ ಸಮುದ್ರ? ಜೋರ್ಡಾನ್, ಇಸ್ರೇಲ್, ಪ್ಯಾಲೆಸ್ಟೈನ್ ಈ ಮೂರೂ ದೇಶಗಳ ನಡುವೆ ಇದೆಯಂತೆ ಇದು. ಜೋರ್ಡಾನ್ ಅನ್ನೋ ಒಂದು ನದಿ, ಆ ನದಿಯ ನೀರು ಈ ಸರೋವರಕ್ಕೆ ಹರಿಯುತ್ತೆ. ಆದರೆ ಈ ಸರೋವರ ಸ್ವಲ್ಪ ಜಿಪುಣ ಸರೋವರ, ತನ್ನಲ್ಲಿ ಹರಿದು ಬಂದಂತ ನೀರನ್ನ ಹೊರ ಹೋಗೋದಕ್ಕೆ ಅವಕಾಶ ಕೊಡಲ್ಲ. ಹಾಗಾಗಿ ನೀರು ಬಂದು ಅಲ್ಲಿ ಸಂಗ್ರಹ ಆಗ್ತಾ ಹೋಗುತ್ತೆ. ಆ ನೀರಿನ ಜೊತೆ ಅನೇಕ ಖನಿಜಗಳು, ಲವಣಗಳು ಎಲ್ಲ ಬರುತ್ತೆ. ನೀರು ಆವಿಯಾಗ್ತಾ ಹೋಗುತ್ತೆ, ಆ ಖನಿಜಗಳು ಲವಣಗಳೆಲ್ಲ ಅಲ್ಲೇ ಸಂಗ್ರಹವಾಗ್ತಾ ಹೋಗುತ್ತೆ. ಹಾಗಾಗಿ ಸಮುದ್ರದಲ್ಲಿ ಎಷ್ಟು ಖನಿಜ ಲವಣ ಇರುತ್ತೋ ಅದಕ್ಕಿಂತ 34ರಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಖನಿಜಗಳು ಇಲ್ಲಿ ಇರುತ್ತಂತೆ. ಹಾಗಾಗಿ ಮನುಷ್ಯ ಮುಳುಗೋಕ್ ಸಾಧ್ಯನೇ ಇಲ್ಲ, ತೇಲ್ತಾನೆ. ಜೊತೆಗೆ ಯಾವ ಜೀವರಾಶಿಯೂ ಬದುಕೋಲ್ಲ. ಹಾಗಾಗಿ ಇದನ್ನ ಡೆಡ್ ಸಿ ಅಂತ ಕರೀತಾನೆ. ಇದೇ ಜೋರ್ಡಾನ್ ನದಿ ಏನಿದೆ ಅದರ ಮತ್ತೊಂದು ಕವಲು ಇನ್ನೊಂದು ಸರೋವರವನ್ನ ಪ್ರವೇಶಿಸುತ್ತೆ. ಅದನ್ನ ಸಿ ಆಫ್ ಗೆಲಿಲಿ ಅಥವಾ ಗೆಲಲಿ ಸಮುದ್ರ ಅಂತ ಏನ್ ಕರಿತೇವೆ, ಇದು ಸುಮಾರು 166 ಚದರ ಕಿಲೋಮೀಟರ್ ಅಷ್ಟು ವಿಸ್ತಾರವಾಗಿ ಇರ್ತಕ್ಕಂಥ ಸರೋವರ, ಸಿಹಿ ನೀರಿನ ಸರೋವರ. ಎಲ್ಲ ರೀತಿಯ ಜೀವರಾಶಿಗಳು ಇದರಲ್ಲಿ ಬದುಕಿದೆ. ಯಾಕೆ ಅಂದ್ರೆ ಡೆಡ್ ಸಿ ತರಹ ಇದು ತನ್ನಲ್ಲಿ ಬಂದಂತ ನೀರನ್ನ ತಾನೇ ಉಳಿಸ್ಕೊಳ್ಳಲ್ಲ, ಮುಂದಕ್ಕೆ ಹರಿಯೋದಕ್ಕೆ ಬಿಡುತ್ತೆ. ಹಾಗಾಗಿ ಇಲ್ಲಿ ಜೀವರಾಶಿ ತುಂಬಿಕೊಂಡಿದೆ. ಯೇಸು ಕ್ರಿಸ್ತ ಇದೇ ಸರೋವರದ ತೀರದಲ್ಲಿ 5,000 ಜನರಿಗೆ ಊಟವನ್ನ ಬಡಿಸ್ತಾನೆ. ನೀರಿನ ಮೇಲೆ ನಡೆಯುವ ಪವಾಡವನ್ನ ಆತ ಮಾಡಿ ತೋರಿಸೋದು ಸಹ ಇದೇ ಆ ಸರೋವರದ ಮೇಲೆ. ಹಾಗಾಗಿ ಈ ಸರೋವರ ಬಹಳ ವಿಶೇಷವಾದ ಸರೋವರ. ಯಾಕೆ ಈ ಸರೋವರಗಳ ಕತೆ ಹೇಳ್ತಾ ಇದ್ದೇನೆ ನಿಮಗೆ? ಈ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಕಾಡ್ತಾ ಇರಬಹುದು. ಬಹಳ ಅರ್ಥವತ್ತಾಗಿದೆ ಎರಡು ಸರೋವರಗಳು.
ಮನುಷ್ಯ ತಾನು ಏನೆಲ್ಲ ದುಡಿತಾನೆ, ಹಣವನ್ನ ಸಂಪಾದನೆ ಮಾಡ್ತಾನೆ, ಅದನ್ನ ತಾನೇ ಇಟ್ಟುಕೊಂಡ್ರೆ ತಾನು ಶ್ರೀಮಂತನಾಗ್ತಾ ಹೋಗ್ತಾನೆ ನಿಜ. ಆದರೆ ಆಂತರಿಕವಾಗಿ ಆತ ಕೊಳಿತಾ ಹೋಗ್ತಾನೆ. ಯಾರು ಆತನ ಸಹವಾಸಕ್ಕೆ ಬರೋದಿಲ್ಲ. ಜಿಪುಣಾಗ್ರೇಸರ ಹತ್ರ ಯಾರು ಬರ್ತಾರೆ? ಪುರಂದರದಾಸರು ನವಕೋಟಿ ನಾರಾಯಣ ಆಗಿದ್ದಾಗ ಯಾರು ಹೋಗ್ತಿದ್ರು ಅವರ ಬಳಿ? ಜಿಪುಣರ ಸಹವಾಸ ಯಾರಿಗೂ ಬೇಕಿಲ್ಲ. ಅದೇ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಅಂತ ಹೇಳಿ ಹಂಚ್ತಾ ಹೋಗಬೇಕು. 100 ಕೈಗಳಿಂದ ದುಡಿದು 1000 ಕೈಗಳಿಂದ ಯಾರು ಹಂಚ್ತಾರೋ ಅವರ ಬಳಿ ಎಲ್ಲ ಸದ್ಗುಣಗಳು ಜನರು ಹರಿದು ಬರ್ತಾರೆ. ಗೆಲಲಿ ಸಮುದ್ರ ತನ್ನಲ್ಲಿ ಹರಿದು ಬಂದಂತ ನೀರನ್ನ ತಾನೇ ಇಟ್ಕೊಳ್ಳದೆ ಅದನ್ನ ಹೊರಗಡೆ ಹರಿಯೋಕೆ ಬಿಡೋ ಕಾರಣ ಅಷ್ಟೊಂದು ಜೀವರಾಶಿಗಳು ಅಲ್ಲಿ ಬದುಕಿದೆ. ನಾವು ಸಹ ಜಿಪುಣತನವನ್ನ ತೋರದೆ ನಮ್ಮಲ್ಲೇ ಇರ್ತಕ್ಕದ್ದನ್ನ ಮುಕ್ತವಾಗಿ ಹಂಚೋದ್ರಿಂದ ನಾವು ಸಹ ಉತ್ತಮರಾಗ್ತೇವೆ, ನಮ್ಮ ಬದುಕು ಸಹ ಸಹನೀಯವಾಗುತ್ತೆ.